ಬೆಂಗಳೂರು ಅನ್ನೋದು ಎಲ್ಲರಿಗೂ ಗೊತ್ತು. ಬೆಂಗಳೂರು ಅನ್ನೋದು ಎಲ್ಲರಿಗೂ ಗೊತ್ತು, ಹೌದಾ? ಬೆಂಗಳೂರು ಅಂತ ಅಂದ ತಕ್ಷಣ ಓ ನಮ್ಮ ರಾಜ್ಯದ ಅಂತ ಗೊತ್ತಾಗುತ್ತೆ, ಹೌದಾ? ಅದು ನಮ್ಮ ರಾಜ್ಯದ ರಾಜಧಾನಿ ಅನ್ನೋದು ಗೊತ್ತಾಗುತ್ತೆ. ಹಂಗಂದ್ರ ಆ ಬೆಂಗಳೂರಿನ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳು ನಿಮ್ಗೆ ಗೊತ್ತಾಗುತ್ತಲ್ಲ, ಅದಕ್ಕೆ ನಾವು ಈ ಆಚರಣೆಯ ಮೂಲಕ ತಿಳ್ಕೊಳ್ಳೋಣ, ಸರಿನಾ? ನೋಡ್ರಿ, ನಮ್ಮ ಕರ್ನಾಟಕದೊಳಗ ಅನೇಕ ರಾಜ ಮನೆತನಗಳು, ಸಾಮ್ರಾಜ್ಯಗಳು ಆಡಳಿತವನ್ನ ಮಾಡಿದವು. ಬ್ರಿಟಿಷರ ಆಳ್ವಿಕೆ ಮಾಡೋದಕ್ಕಿಂತ ಮುಂಚೆ ಅನೇಕ ರಾಜ ಮನೆತನಗಳು, ಸಾಮ್ರಾಜ್ಯಗಳು ಆಳ್ವಿಕೆಯನ್ನ ಮಾಡಿದವು. ಅಂತಹ ಸಾಮ್ರಾಜ್ಯಗಳ ಸಾಮಂತ ಅರಸರಾಗಿ ಯಲಹಂಕದ ನಾಡಪ್ರಭುಗಳು ಅಂತ ಬರ್ತಾರೆ. ಯಾರ? ಯಲಹಂಕದ ನಾಡಪ್ರಭುಗಳು. ಇವು ಸಾಮ್ರಾಜ್ಯಗಳಲ್ಲ, ಆ ಸಾಮ್ರಾಜ್ಯಗಳ ಅಧೀನದಲ್ಲಿ ಅವರಿಗೆ ಸಹಾಯಕರಾಗಿ ಕೆಲಸ ಮಾಡ್ತಕ್ಕಂಥವ್ರು ಸಾಮಂತ ರಾಜರು ಅಂತ ಕರೀತಾರೆ. ಆ ಸಾಮಂತ ರಾಜರಾಗಿ ಈ ಯಲಹಂಕದ ನಾಡಪ್ರಭುಗಳು, ಚಿತ್ರದುರ್ಗದ ಪಾಳೆಗಾರರು, ಸುರಪುರದ ನಾಯಕರು ಹಿಂಗೆಲ್ಲ ಬರ್ತಾರೆ. ಅಂತ ನಾಯಕರಲ್ಲಿ ಯಲಹಂಕದ ನಾಡಪ್ರಭುಗಳು ಕೂಡ ಒಬ್ಬರು. ಆ ಒಂದು ಸಾಮಂತ ಅರಸರು ಕೂಡ ಒಂದು ಮನೆತನ, ಒಂದು ಇದು ಕೂಡ ಒಂದು ಮನೆತನ, ಹೌದಾ? ಈ ಯಲಹಂಕದ ನಾಡಪ್ರಭುಗಳು ಎಲ್ಲಿ ಅಂದ್ರೆ ಯಲಹಂಕ ಎಲ್ಲಿ ಬರ್ತದೆ ಅಂದ್ರೆ ಬೆಂಗಳೂರಲ್ಲಿ ಬರ್ತದೆ. ಬೆಂಗಳೂರಿನ ಸುತ್ತಮುತ್ತಲಿನ ಒಂದು ಪ್ರದೇಶದೊಳಗೆ ಬರ್ತದೆ. ಈ ಯಲಹಂಕದ ನಾಡಪ್ರಭುಗಳ ಮನೆತನದ ಸ್ಥಾಪಕ ಯಾರಂದ್ರ ರಣಭೈರೇಗೌಡ. ನೋಡಿ, ಹೆಸರುನಾಗ ಐತೆ ಅವನಲ್ಲಿ, ಅವನು ಎಷ್ಟು ಶಕ್ತಿ ಐತೆ, ಅವನು ಎಷ್ಟು ಸ್ಟ್ರಾಂಗ್ ಇದ್ದಾನ. ಅವನು ಈ ಮನೆತನವನ್ನ ಸ್ಥಾಪನೆ ಮಾಡ್ತಾನ. ಅವನ ನಂತರ ಅನೇಕ ರಾಜರ ಆಳ್ವಿಕೆಯನ್ನ ಮಾಡ್ತಾನ. ಅಂತಹ ರಾಜರಲ್ಲಿ ಒಬ್ಬ ಸುಪ್ರಸಿದ್ಧವಾಗಿರ್ತಕ್ಕಂತಹ ಧರ್ಮನಿಷ್ಠ ದೊರೆ ಆಡಳಿತಕ್ಕೆ ಬರ್ತಾನ. ಅವನೇ ಯಾರಂದ್ರ ಒಂದನೇ ಕೆಂಪೇಗೌಡ ಅಂತ. ಒಂದನೇ ಕೆಂಪೇಗೌಡ. ಅವ್ರಿಗೆ ಇನ್ನೊಂದು ಹೆಸರಿತ್ತು, ಹಿರಿಯ ಕೆಂಪೇಗೌಡ ಅಂತ ಇತ್ತು ಅವ್ರಿಗೆ ಇನ್ನೊಂದು ಹೆಸರು. ಹಿರಿಯ ಕೆಂಪೇಗೌಡ, ಒಂದನೇ ಕೆಂಪೇಗೌಡ ಅಂತಂದ್ರೆ ಅವ್ರ ಆಡಳಿತಕ್ಕೆ ಬರ್ತಾರೆ. ಅವ್ರ ಆಡಳಿತಕ್ಕೆ ಬರೋದಕ್ಕಿಂತ ಮುಂಚೆ ಅವ್ರು ಯಾವಾಗ ಹುಟ್ಟಿದ್ರು ಅನ್ನೋದನ್ನ ನಾವು ತಿಳ್ಕೊಬೇಕಾಗ್ತದೆ. ಸಾಮಾನ್ಯ ಶಕ 1510ರಲ್ಲಿ ಈ ನಮ್ಮ ಒಂದನೇ ಕೆಂಪೇಗೌಡರವರು ಯಲಹಂಕದಲ್ಲಿ ಹುಟ್ಟುತ್ತಾರೆ. ಅವರ ತಂದೆ ಕೆಂಪನಂಜಯ್ಯ, ತಾಯಿ ಲಿಂಗಾಂಬೆ. ಅವರ ಮುದ್ದಿನ ಮಗನಾಗಿ ಹುಟ್ಟತಾನ. ಹುಟ್ಟಿದಾಗಲೇ ಅತ್ಯಂತ ಧೈರ್ಯಶಾಲಿ, ಹುಟ್ಟತಾನೇ ಅವನಲ್ಲಿ ಬೆಳೆದು ಬಂದಿರ್ತದೆ ಧೈರ್ಯಶಾಲಿ ಗುಣ, ಆ ಧರ್ಮನಿಷ್ಠ ಗುಣ ಬೆಳೆದು ಬಂದಿರ್ತದೆ. ನೋಡ್ರಿ, ಇವನು 1519 1510ರಲ್ಲಿ ಜನಿಸ್ತಾನ. ಅದೇ ಸಂದರ್ಭದಲ್ಲಿ ವಿಜಯನಗರ ಸಾಮ್ರಾಜ್ಯದ ಅತ್ಯಂತ ಪ್ರಸಿದ್ಧ ದೊರೆ ಇರ್ತಾನೆ. ಯಾರಂದ್ರೆ ನಿಮ್ಗೆಲ್ಲ ಗೊತ್ತೈತಿ, ಶ್ರೀಕೃಷ್ಣ ದೇವರಾಯ. ಅವನು ಆಡಳಿತ ಮಾಡ್ತಕ್ಕಂಥ ಸಂದರ್ಭದೊಳಗ ಈ ಒಂದನೇ ಕೆಂಪೇಗೌಡ ಜನಿಸಿರ್ತಾನ, ಹೌದಾ? ಅವ 1509ರೊಳಗ ಅಧಿಕಾರ ಸ್ವೀಕರಿಸ್ತಾನ. 1510ರೊಳಗ ಈ ನಾಡಪ್ರಭು ಒಂದನೇ ಕೆಂಪೇಗೌಡ ಜೂನ್ 27ರಂದು ಜನಿಸ್ತಾನ. ಶ್ರೀಕೃಷ್ಣ ದೇವರಾಯ ವಿಜಯನಗರ ಸಾಮ್ರಾಜ್ಯದವರು, ಹೌದಾ? ಆ ಸಾಮ್ರಾಜ್ಯದ ಸಾಮಂತ ಅರಸರು ಇವರಾಗಿರ್ತಾರೆ. ಇವರು ಅಂತ ದೊಡ್ಡ ದೊಡ್ಡ ಸಾಮ್ರಾಜ್ಯಗಳಿಗೆ ಸೈನ್ಯ ಸಹಾಯವನ್ನ ಕೊಡೋದು, ಗೂಢಚರಿಕೆಯನ್ನು ಪಾಲನೆ ಮಾಡೋದು ಮಾಡ್ತಾ ಇರ್ತಾರೆ. ಶ್ರೀಕೃಷ್ಣ ದೇವರಾಯರು ಮೊಟ್ಟ ಮೊದಲ ಬಾರಿಗೆ ಹಂಪಿ ಒಳಗ, ಹಂಪಿ ಹೋಗಿರಿ ನೀವು, ಹಂಪಿ ಒಳಗ 1515ರೊಳಗ ವಿಜಯದಶಮಿಯನ್ನ ಆರಂಭಿಸಿರ್ತಾರೆ. ಅಲ್ಲಿ ಈ ಒಂದನೇ ಕೆಂಪೇಗೌಡರು ಕೂಡ ಹೋಗಿರ್ತಾರೆ, ಇನ್ನು ಚಿಕ್ಕವರಿದ್ದಾಗಲೇ. ಅಲ್ಲಿಯ ವೈಭವವನ್ನ ಕಣ್ಣಾರೆ ಕಂಡು ನಾವು ಕೂಡ ನಮ್ಮ ಒಂದು ಪ್ರದೇಶದೊಳಗೆ ಹಿಂಗ್ ಮಾಡ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಅನ್ನ ತಲೆಯಲ್ಲಿ ಇಟ್ಕೊಂಡಿರ್ತಾನೆ. ಯಾರು? ಒಂದನೇ ಕೆಂಪೇಗೌಡ. ತಾನ 1531 32ನೇ ಇಸ್ವಿ ಒಳಗ ಆಡಳಿತಕ್ಕೆ ಬಂದಾಗ ಅವ್ನು ಏನ್ ಮಾಡ್ತಾನಂದ್ರೆ ಯಲಹಂಕದೊಳಗಿರ್ತಾರ ಅವ್ರು. ಮೊದಲು ಯಲಹಂಕವನ್ನ ರಾಜಧಾನಿಯನ್ನಾಗಿ ಮಾಡ್ಕೊಂಡು ಅವ್ರು ಆಡಳಿತ ಮಾಡ್ತಿರ್ತಾರೆ ನಾಡಪ್ರಭುಗಳು.
ಒಂದನೇ ಕೆಂಪೇಗೌಡ ಆಡಳಿತಕ್ಕೆ ಬಂದಾಗ ಬೆಂಗಳೂರು ನಗರವನ್ನ 1537ರೊಳಗೆ ನಿರ್ಮಾಣ ಮಾಡ್ತಾನೆ. ಹಂಗಂದ್ರ ಬೆಂಗಳೂರು ನಗರವನ್ನ ಫಸ್ಟ್ ನಿರ್ಮಾಣ ಮಾಡಿದವರು ಯಾರಂದ್ರೆ ಒಂದನೇ ಕೆಂಪೇಗೌಡ ಅಂತ ನಿಮ್ಗೆ ಗೊತ್ತಿರಬೇಕು. ಬೆಂಗಳೂರು ನಗರದ ನಿರ್ಮಾತೃ ಒಂದನೇ ಕೆಂಪೇಗೌಡ. ಇವರು ಬೆಂಗಳೂರನ್ನ ರಾಜಧಾನಿಯನ್ನಾಗಿ ಮಾಡ್ಕೊಂಡು ಆಡಳಿತವನ್ನ ಮಾಡ್ತಾ ಬರ್ತಾನೆ. ಆಡಳಿತ ಹಂಗ ಸುಮ್ಮನೆ ಆಡಳಿತ ಮಾಡೋದಿಲ್ಲ, ಇವನು ಪ್ರಜೆಗಳನ್ನ ತುಂಬಾ ಪ್ರೀತಿಸ್ತಾ ಇರ್ತಾನೆ ಒಂದನೇ ಕೆಂಪೇಗೌಡ. ಆದ್ದರಿಂದಲೇ ಒಂದನೇ ಕೆಂಪೇಗೌಡರಿಗೆ ಒಂದು ಬಿರುದು ಇರ್ತದೆ. ಅದೇನಂದ್ರೆ ಪ್ರಜಾವತ್ಸಲ ಎಂಬ ಬಿರುದು ಇರ್ತದೆ. ಏನ? ಪ್ರಜಾವತ್ಸಲ, ಪ್ರಜೆಗಳನ್ನ ಪ್ರೀತಿಯಿಂದ ಕಾಣುವನು, ಪ್ರೀತಿಯಿಂದ ನೋಡೋನು ಎಂಬ ಬಿರುದು ಒಂದನೇ ಕೆಂಪೇಗೌಡನಿಗೆ ಇರುತ್ತೆ. ಈ ಒಂದನೇ ಕೆಂಪೇಗೌಡ ಹಲವಾರು ಕಾರ್ಯಗಳನ್ನು ಮಾಡ್ತಾನೆ ಬೆಂಗಳೂರೊಳಗೆ. ಏನ್ ಮಾಡ್ತಾನೆ ಅಂದ್ರೆ, ಇವನ ಮುಖ್ಯ ಕಾರ್ಯ ಏನಂದ್ರೆ ಸಮಾಜಕ್ಕೆ ಒಳ್ಳೇದಾಗೋದು. ಏನಂದ್ರೆ ಕೆರೆಗಳನ್ನ ನಿರ್ಮಾಣ ಮಾಡೋದು. ಕೆಂಪಾಂಬುದಿ ಕೆರೆ ಅಂತ ನಿರ್ಮಿಸ್ತಾನ, ಧರ್ಮಾಂಬುದಿ ಕೆರೆ ಅಂತ ನಿರ್ಮಿಸ್ತಾನ, ಹಲಸಿಗೆ ಕೆರೆ ಅಂತ ನಿರ್ಮಾಣ ಮಾಡ್ತಾನ. ಆಮೇಲೆ ಸಂಪಂಗಿ ಕೆರೆ ಅಂತ ನಿರ್ಮಾಣ ಮಾಡ್ತಾನ. ಯಲಹಂಕದ ನಾಡಪ್ರಭುಗಳೊಳಗ ಅತಿ ಹೆಚ್ಚು ಕೆರೆಗಳನ್ನು ಯಾರು ನಿರ್ಮಿಸಿದ್ರ ಅಂದ್ರೆ ಈ ಒಂದನೇ ಕೆಂಪೇಗೌಡ. ಆದ್ರೆ ಈಗ ನೀವು ಅಲ್ಲಿ ಹೋಗಿ ನೋಡಿದ್ರೆ ಸಿಗಲ್ಲ ಅವು. ಯಾಕಂದ್ರೆ ನೋಡು, 515 ವರ್ಷಗಳ ಹಿಂದಿನ ಕತೆ ಇದೆ ಹೇಳ್ತಾ ಇರೋದು. ಸುಮಾರು 500 ವರ್ಷಗಳ ಹಿಂದಿನ ಕತೆ ಇದೆ. ಈಗೆಲ್ಲ ಅವೆಲ್ಲ ಇಲ್ಲ. ಸುಮಾರು 500 ವರ್ಷಗಳ ಹಿಂದಿನ ಕತೆ ಇದೆ. ಈಗೆಲ್ಲ ಅವೆಲ್ಲ ಇಲ್ಲ. ಯಾಕಿಲ್ಲ? ಯಾರು ಹೇಳ್ತಾರೆ ಯಾಕಿಲ್ಲ? ಯಾಕಂದ್ರೆ ಅಲ್ಲಿ ಸಾಕಷ್ಟು ಮನೆಗಳಾಗಿವೆ, ಅದು ಸಿಟಿ, ಅದು ಅದಕ್ಕೆ ಅವು ಇಲ್ಲ. ಹಿಂಗ ಅನೇಕ ಕಾರ್ಯಗಳನ್ನು ಮಾಡಿ ಜನರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳ್ಕೊಂಡು ಪ್ರಜಾವತ್ಸಲ ಎಂಬ ಬಿರುದನ್ನ ಒಂದನೇ ಕೆಂಪೇಗೌಡರು ಪಡ್ಕೊಂಡಿರ್ತಾರೆ. ಅವ್ರ ನಂತರ ಮತ್ತೆ ಎರಡನೇ ಕೆಂಪೇಗೌಡ, ಮೂರನೇ ಕೆಂಪೇಗೌಡ, ನೆಕ್ಸ್ಟ್ ಎರಡನೇ ಹಿರಿಯ ಕೆಂಪೇಗೌಡ, ಹಿಂಗ ಆಡಳಿತ ಮಾಡ್ತಾ ಅವರು ಅತ್ಯುತ್ತಮವಾಗಿರ್ತಕ್ಕಂಥ ಆಡಳಿತವನ್ನ ಅಂದಿನ ಪ್ರಜೆಗಳಿಗೆ ಕೊಟ್ಟು ಜನರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿರ್ತಾರೆ. ಅದಕ್ಕೆ ಇವತ್ತಿನ ನಮ್ಮ ಕರ್ನಾಟಕದ ರಾಜಧಾನಿ ಅಂತಂದ್ರೆ ಬೆಂಗಳೂರು ಹೆಸರುವಾಸಿಯಾಗಿದೆ. ಬೇರೆ ದೇಶದವ್ರಿಗೆ, ಬೇರೆ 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 ದೇಶದವ್ರು 250ಕ್ಕೂ ಹೆಚ್ಚು ದೇಶ, ಆ ದೇಶದವ್ರಿಗೆ ಡೆಲ್ಲಿ ಎಲ್ಲಿದೆ ಅಂತ ಕೇಳಿದ್ರೆ ಗೊತ್ತಾಗಲ್ಲ, ಈ ದೇಶದಾಗ ಐತೆ ಅಂತ ಬೇಗ ಗೊತ್ತಾಗಲ್ಲ. ಡೆಲ್ಲಿ ನಮ್ಮ ದೇಶದ ರಾಜಧಾನಿ ಹೌದಾ? ಡೆಲ್ಲಿ ಇದು ಭಾರತದಾಗ ಐತೆ ಅನ್ನೋದು ಗೊತ್ತಾಗಲ್ಲ. ಆದ್ರ ಬೆಂಗಳೂರು ಅಂತ ಅಂದ್ಬಿಟ್ರು, ಓ ಇದು ನಮ್ಮ ಭಾರತದ್ದು, ಓ ಇದು ಭಾರತದ್ದು, ಅದರಲ್ಲಿ ಕರ್ನಾಟಕದೊಳಗೆ ಇದು ಬರ್ತೈತೆ ಅಂತಂದು ಜನ ಅರ್ಥ ಮಾಡ್ಕೊಂತಾರೆ, ಬೇರೆ ದೇಶದ ಜನ. ಅಷ್ಟೊಂದು ಪ್ರಸಿದ್ಧಿ ಈ ಬೆಂಗಳೂರು ಆಗೈತಿ. ಈ ಬೆಂಗಳೂರು ಐತಲ್ಲ, ಅಲ್ಲಿ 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 ಇದ್ದಕ್ಕಿಂತ ಬಂದರ ಜಾಸ್ತಿ ಅಲ್ಲಿ ಬೆಂಗಳೂರಾಗ ಇದ್ದಕ್ಕಿಂತ ಬಂದರ ಜಾಸ್ತಿ ಅಲ್ಲಿ. ಅದು ಎಲ್ಲರಿಗೂ ಹೆಸರಾಗಿರ್ತಕ್ಕಂಥ ನಗರ ಅದು. ಅದಕ್ಕೆ ಬೆಂಗಳೂರನ್ನ ಎಲೆಕ್ಟ್ರಾನ್ ಸಿಟಿ ಅಂತ ಕರೀತಾರೆ, ಮೆದುಳು ದಾನಿಗಳ ನಗರ ಅಂತ ಕರೀತಾರೆ, ಗಾರ್ಬೇಜ್ ಸಿಟಿ ಅಂತ ಕರೀತಾರೆ. ಹೌದಾ? ಹಿಂಗ ಅನೇಕ ಹೆಸರುಗಳನ್ನು ಅದು ಪಡ್ಕೊಂಡೈತಿ. ಈ ನಮ್ಮ ಜಗತ್ತಿನೊಳಗೆ ಏನ್ ಬೇಕೋ ಅದೆಲ್ಲ ಬೆಂಗಳೂರಲ್ಲಿ ಸಿಗ್ತೈತಿ. ಅಷ್ಟೇ ಅಲ್ಲ, ಜಗತ್ತಿನ ನಾನಾ ದೇಶಗಳಿಗೆ ಈ ನಮ್ಮ ಬೆಂಗಳೂರು ಅನೇಕ ತಾಂತ್ರಿಕ ಸೌಲಭ್ಯಗಳನ್ನು ರಫ್ತು ಮಾಡ್ತದೆ. ಅದಕ್ಕೆ ಹೆಸರಾಗಿದೆ ನಮ್ಮ ಬೆಂಗಳೂರು. ಅದಕ್ಕೆ ಅದನ್ನ ಬೆಂಗಳೂರನ್ನ ರಾಜಧಾನಿಯನ್ನಾಗಿ ಮಾಡಿದ್ದಾರೆ. ಇದು ನಿಮ್ಗೆಲ್ಲ ಗೊತ್ತಿರ್ಬೇಕು. ಈ ಒಂದು ವಿಚಾರಗಳನ್ನ ತಿಳ್ಕೊಳ್ಳೋಕ್ಕೋಸ್ಕರನೇ ಆ ಬೆಂಗಳೂರು ನಿರ್ಮಾತೃ ಅನ್ನೋದು ನಿಮ್ಗೆ ಗೊತ್ತಾಗ್ಲಿ ಅನ್ನೋಕ್ಕೋಸ್ಕರನೇ ಈ ಒಂದನೇ ಕೆಂಪೇಗೌಡರ ಅವರ ಜನ್ಮ ದಿನಾಚರಣೆಯನ್ನ ಆಚರಣೆ ಮಾಡಕ್ಕೆ ಸರ್ಕಾರ ಹೇಳಿದೆ. ಅದಕ್ಕೆ ನೀವೆಲ್ಲರೂ ಒಂದನೇ ಕೆಂಪೇಗೌಡ ಅಂದ್ರೆ ಯಾರನ್ನ ಗೊತ್ತಿರ್ಬೇಕು ನಿಮ್ಗೆ? ಅವ್ರು ಬೆಂಗಳೂರು ನಗರವನ್ನ ನಿರ್ಮಿಸಿದ ರಾಜ ಅನ್ನೋದು ಗೊತ್ತಿರ್ಬೇಕು. ಓಕೆನಾ? ಇದು ನೆನ್ಪಿಡ್ತೀರಾ ನೋಡ್ರಿ. ಅದಕ್ಕಾಗಿ ನಾವು ಅವರ ಸಾಧನೆಯನ್ನ ಮೆಚ್ಚಿ, ಅವನ ಧರ್ಮನಿಷ್ಠತೆಯನ್ನ ಮೆಚ್ಚಿ 2022ರೊಳಗ ಬೆಂಗಳೂರೊಳಗ ಒಂದನೇ ಕೆಂಪೇಗೌಡರವರು 108 ಅಡಿ ಎತ್ತರದ ಕಂಚಿನ ಪ್ರತಿಮೆಯನ್ನ ನಿರ್ಮಾಣ ಮಾಡಿದ್ರು. ಅದು India World Book of Record ಒಳಗೆ ದಾಖಲೆ ಆಗಿದೆ ಒಂದನೇ ಕೆಂಪೇಗೌಡರ ಆ ಕಂಚಿನ ಪ್ರತಿಮೆ.
ಬೆಂಗಳೂರಿಗೆ ಹೋದಾಗ ನೀವು ಬೆಂಗಳೂರು ಪ್ರವಾಸಕ್ಕೆ ಅಂತ ಹೋದಾಗ ನೀವು ಆ ಕೆಂಪೇಗೌಡರ ಅವರ ಪ್ರತಿಮೆಯನ್ನ ನೋಡ್ರಿ, ಖುಷಿ ಪಡ್ರಿ. ಬೆಂಗಳೂರಿನ ಸುತ್ತಮುತ್ತ ಇರ್ತಕ್ಕಂಥ ಪ್ರೇಕ್ಷಣೀಯ ಸ್ಥಳಗಳನ್ನ ನೋಡ್ರಿ. ಬೆಂಗಳೂರಿಗೆ ಹೋಗ್ರಿ, ಏನೋ ಒಂಥರ ಖುಷಿ ಅನಿಸ್ತೈತಿ. ಅದು ಸಿಟಿ ಆಗಿರ್ಬೋದು, ಬೇರೆ ಸಿಟಿ ಒಳಗೆ ಯಪ್ಪ ಸಿಟಿ ಯಾಕಪ್ಪ, ಸಿಟಿ ಜೀವನ ಸರಿಯಲ್ಲ ಅಂತ ಅನಿಸ್ತೈತಿ ನಿಮ್ಗೆ. ಆದ್ರೆ ನೀವು ಬೆಂಗಳೂರಿಗೆ ಹೋಗ್ರಿ, ನಿಮಗೆ ಬಹಳ ಖುಷಿ ಅನಿಸ್ತೈತಿ. ಏನೋ ಒಂಥರ ಖುಷಿ, ಏನೋ ಒಂಥರ ವಂಡರ್ ಅನಿಸ್ತೈತಿ ಬೆಂಗಳೂರು ಒಳಗೆ ಇರಾಕ. ಬೇಕಾದ್ರೆ ನೀವು ಹೋಗಿ ಬರ್ರಿ. ಅಲ್ಲೆಲ್ಲ ಉದ್ಯಾನಗಳ ನಗರ ಅಂತ ಹೇಳ್ತಾರೆ. ಬರೇ ಗಿಡಗಳಲ್ಲಿ ಎಷ್ಟು ಬೇಕಷ್ಟು ಗಿಡಗಳು, ಮರಗಳು ಕಾಣಿಸ್ತವೆ ನಿಮ್ಗೆ. ಏನೋ ಒಂಥರ ಖುಷಿ ಅನಿಸ್ತದೆ. ನೀವು ಪ್ರತಿಯೊಂದು ನೀವು ನ್ಯೂಸ್ ಪೇಪರ್ ಅಲ್ಲಿ ನೋಡ್ರಿ, ಹೈಲೈಟ್ ಬರೀ ಬೆಂಗಳೂರಿಂದ ಮಾಹಿತಿ ಇರುತ್ತೆ, ಸಾಕಷ್ಟು ಮ್ಯಾಟರ್ ಬಹಳ ಪರ್ಸೆಂಟ್, ಹೌದಾ? ಅದಕ್ಕೆ ನೀವು ಬೆಂಗಳೂರಿನ ಬಗ್ಗೆ ನೀವು ಮಾಹಿತಿ ತಿಳ್ಕೊರಿ. ಅದ್ರ ಜೊತೆಗೆ ಇವತ್ತಿನ ದಿನಾಚರಣೆಯ ಒಂದು ಮಹತ್ವವನ್ನ ನೀವು ನಾನು ನಿಮ್ಗೆ ಹೇಳಿದೀನಿ. ಇದೆಲ್ಲವನ್ನು ನೆನಪಿಟ್ಕೊಂಡು ಇತರೆ ಪುಸ್ತಕಗಳನ್ನ ಮತ್ತು ಮೊಬೈಲ್ ಅನ್ನ ಬಳಸ್ಕೊಂಡು ನೀವು ಒಂದು ಪ್ರಬಂಧವನ್ನ ರಚನೆ ಮಾಡ್ಕೊಂಡು ಬರ್ಬೇಕು. 3ನೇ ತರಿಂದ 7ನೇ ತರಗತಿ ಎಲ್ಲರೂ, ಓಕೆನಾ? ಮಾಡ್ಕೊಂಡ್ ಬರ್ತೀರಾ? ಆಯ್ತು, ಇಷ್ಟು ಹೇಳಿ ನನ್ನ ಒಂದು ಈ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ.